ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Chetan. ಸೊ ನಾವು ನಾಳೆ ಗೋವಾಕ್ಕೆ ಹೊಂಟೀವಿ. ಸೊ ಗೋವಾಕ್ಕೆ ಹೋಗೋ ಮುಂಚೆಗೆ ನಾವು ಏನೇನು ತಯಾರಿ ಮಾಡ್ಕೋಬೇಕು, ಏನೇನಿಲ್ಲ ಎಲ್ಲ ಹೇಳ್ತೀನಿ. ಸೊ ನಾನು 4 ಪಾಯಿಂಟ್ಸ್ನ ರೆಡಿ ಮಾಡೀನಿ. ಮೊದಲನೇ ಪಾಯಿಂಟ್ ಏನಪ್ಪ ಅಂದ್ರೆ ಒಣ ದಿಮಾಕ್, ಒಣ ಶೋಕಿ. ಸೊ ನೀವು ಎಲ್ಲರೂ ಈಗ ಒಂದು ಊರಿಗೆ ಹೊಂಟ್ರಿಪ್ಪ, ಎಲ್ಲೋ ಒಂದು ಟ್ರಿಪ್ಗೆ ಹೊಂಟ್ರಿಪ್ಪ ಅಂದ್ರೆ ಗಾಡಿನ ಸೀದಾ ಹೊಡಿಬೇಕು, ಚಂದ ಹೊಡಿಬೇಕು, ಸೀದಾ ಹೋಗಿ ಸೀದಾ ಬರ್ಬೇಕು. ಅದು ಬಿಟ್ಟು ಒಣ ದಿಮಾಕ್, ಹಿಂಗೆ ಹೊಡೆದ್ನೆ ಹಂಗೆ ಹೊಡೆದ್ನೆ, ಮಲಗಿಸಿ ಹೊಡೆದ್ನೆ ಎಬ್ಬಿಸಿ ಹೊಡೆದ್ನೆ, ಹಾಂ ಹಾಂ, ಸೀದಾ ಹೋಗಿ ಸೀದಾ ಬರ್ಬೇಕು. ಸೊ ನಮ್ಮದು ಒಂದನೇ ಪಾಯಿಂಟ್ ಇದು. ಎರಡನೇ ಪಾಯಿಂಟ್ ಏನಪ್ಪ ಅಂದ್ರೆ ಸೇಫ್ಟಿ. ಸೇಫ್ಟಿ ಜಾಕೆಟ್ ಆಗಿರ್ಬೋದು, safety helmet, safety hand pads, safety knee pads, safety shoes ಎಲ್ಲ ಸೇಫ್ಟಿನ ಹಾಕ್ಕೊಂಡು ಹೋಗ್ಬೇಕು. ಮೂರನೇ ಪಾಯಿಂಟ್ ಏನಪ್ಪ ಅಂದ್ರೆ ಬೈಕ್ ಮೇಂಟೆನೆನ್ಸ್. ಸೊ ನಾವು ಎಲ್ಲೋ ಒಂದು ಟ್ರಿಪ್ಗೆ ಹೊಂಟಿಪ್ಪ ಅಂದ್ರೆ ನಮ್ಮ ಬೈಕ್ನ ನಾವು ಮೇಂಟೆನೆನ್ಸ್ ಮಾಡಬೇಕು. ಹೆಂಗೆ ಅಂದ್ರೆ ಈಗ ಟ್ರಿಪ್ಗೆ ಹೋಗೋ ಮುಂಚೆಗೆ ಬೈಕ್ನ ಫುಲ್ ಸರ್ವಿಸ್ ಮಾಡಿಸ್ಬೇಕು. ಅಂದ್ರೆ ಅವರು ಗ್ಯಾರೇಜ್ನೊಳಗೆ ಪೂರಾ ನಿನ್ನ ಬೈಕ್ ಕಂಡೀಷನ್ ಚೆಕ್ ಮಾಡ್ತಾರೆ. ಏನಾದರೂ ಸಾಮಾನು ಹೋಗಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಈ ಸಾಮಾನು ಹೋಗೈತಿ, ಈ ಪಾರ್ಟ್ ಹೋಗೈತಿ, ಇದನ್ನು ಹಾಕಿಸ್ರಿ ಅಂತ ಹೇಳ್ತಾರೆ. ಸೊ ನಾವು ಆವಾಗ ಹಾಕಿಸ್ಬಿಡ್ಬೇಕು. ಸೊ ನಮಗೆಲ್ಲ ಟ್ರಿಪ್ಗೆ ಹೋದಾಗ ಏನೂ ಸಮಸ್ಯೆ ಆಗಂಗಿಲ್ಲ. ಆಮೇಲೆ ನಮ್ದು ಸೇಫ್ಟಿ ಪಂಪ್ ಒಯ್ಬೇಕು, ಹೊಳ್ಳಿ ನಮ್ದು ಪಂಚರ್ ಕಿಟ್ ಏನಿರ್ತಾವೆ ಎಲ್ಲ ಒಯ್ಬೇಕು, ತಂತಿ ಪಕ್ಕಡು ಪಾನ ಏನಾಯ್ತು ಎಲ್ಲ ಒಯ್ಬೇಕು. ಒಂದು ಟೂಲ್ ಬಾಕ್ಸ್ ಸಿಗುತ್ತೆ, 1500 ರೂಪಾಯಿ ಕೊಟ್ಟು ಒಂದು ಟೂಲ್ ಬಾಕ್ಸ್ ಸಿಗುತ್ತೆ, ಆ ಟೂಲ್ ಬಾಕ್ಸ್ ಒಯ್ಬೇಕು. ಈಗೆಲ್ಲ ನಾವು ಗುಡ್ನ್ಯಾಗ ಕಾಡ್ನ್ಯಾಗ ಹೋಗಿರ್ತೀವಿ, ಅಲ್ಲೆಲ್ಲೋ ಗಾಡಿ ಬಂದಾಗ್ಬಿಡುತ್ತೆ. ಈಗ ಆ ಗುಡ್ನ್ಯಾಗ ದಿಬ್ಬನ್ಯಾಗ ನೀ ಗಾಡಿ ದಬ್ಕೊಂಡು ಹೊಕ್ಕಿಂಪ ತಳ್ಕೊಂಡು ಹೊಕ್ಕಿಂಪ ಬಂದು ಬಿದ್ದಾಗ ಅಂದ್ರೆ ಆಗಂಗಿಲ್ಲ. ಸೊ ನಾವು ಅದಕ್ಕೆ ಪಂಚರ್ ಆತಪ್ಪ ಅಂದ್ರೆ ಪಂಪ್ ಇರುತ್ತೆ, ಹವಾ ಹಾಕ್ಕೊಂಡು ಹೋಗ್ಬೇಕು. ಊರು ಬುಂಟು ಮಟನು ಹವಾ ಹಾಕ್ಕೊಂಡು ಹೋಗ್ಬೇಕು. ಇಲ್ಲಪ್ಪ ನೀವು ಪಂಚರ್ ಮಾಡಕ್ಕೆ ಬರುತ್ತಾ, ಪಂಚರ್ ಕಿಟ್ ಒಯ್ಬೇಕು. ಪಂಚರ್ ಅಲ್ಲೇ ತಿದ್ಕೋಬೋದು, ಟ್ಯೂಬ್ಲೆಸ್ ಟೈರ್ ಇದ್ರೆ ಅಷ್ಟೆ ಪಂಚರ್ ತಿದ್ಕೋಬೋದು. ಹೌದಪ್ಪ ನೀ ಕೈಲಿ ಪಂಚರ್ ಮಾಡೋಕ್ಕಾಗಲಿಲ್ಲ, ಹವಾ ಹಾಕೋ ಹೊಡಿ ಗಾಡಿ, ಎಲ್ಲಿ ಮಠ ಅಲ್ಲಿ ಮಠ ಹೊಡಿ, ಹವಾ ಹೋತ ಮತ್ತೆ ಹವಾ ಹಾಕೋ ಮತ್ತೆ ಹೊಡಿ, ಊರು ಮುಟ್ಟು ಮಟನು ಗಾಡಿನ ಹೆಂಗಾದ್ರೂ ಮಾಡಿ ತಲುಪಿಸ್ಬಹುದು. ಇನ್ನು ಲಾಸ್ಟ್ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದ್ರೆ ಚಟ. ಊರಿಗೆ ಹೋದ್ಮ್ಯಾಗ ಫ್ರೆಂಡ್ಸ್ ಅಂದ್ಮ್ಯಾಗ ಎಲ್ಲರೂ ಚಟ ಮಾಡೋರ, ಎಣ್ಣೆ ಹೊಡೆಯೋರ. ಎಣ್ಣೆ ಹೊಡೆದು ಗಾಡಿ ಹೊಡೆದ್ನೆ, ಎಣ್ಣೆ ಹೊಡೆದು ಶೋ ಹೊಡೆದ್ನೆ, ಫೋಟೋ ತಗೊಂಡೆ, ಸೆಲ್ಫಿ ತಗೊಂಡೆ, ಆಹಾ.
ಎಲ್ಲಿ ವ್ಯೂ ಪಾಯಿಂಟ್ ಇರುತ್ತೆ, ಎಲ್ಲಿ ತಕ್ಕೋಬೇಕಂತ ಪಾಯಿಂಟ್ ಇರುತ್ತೆ ನೋಡು, ಅಲ್ಲಿ ಅಷ್ಟ ತಕ್ಕೋಬೇಕು. ಗಾಡಿ ಮ್ಯಾಗ ಹೋಗ್ಕೊಂತ ಸೆಲ್ಫಿ ತಕ್ಕೊಂಡೆ, ವಿಡಿಯೋ ಮಾಡ್ಕೊಂಡೆ, ಶೋ ಮಾಡಿದ್ನೆ, ನನಗಿಲ್ಲ ಯಾವ. ಬೈಕ್ ಹೊಡಿಯುವಾಗ ಕರೆಕ್ಟ್ ಹೊಡಿಬೇಕು, ಎಲ್ಲ ಲಕ್ಷ್ಯ ಇರಬೇಕು, ಪ್ರಜ್ಞೆ ಇರಬೇಕು. ಸಿಗ್ನಲ್ಸ್ ಪ್ರತಿಯೊಂದು ಟ್ರಾಫಿಕ್ ಪಾಯಿಂಟ್ಸ್ನ ನೆನಪಿರ್ಬೇಕು, ಟ್ರಾಫಿಕ್ ರೂಲ್ಸ್ನ ನೆನಪಿರ್ಬೇಕು, ಎಲ್ಲ ರೂಲ್ಸ್ನ ಫಾಲೋ ಮಾಡಬೇಕು. ಒಂದು ಹೈವೇ ರೋಡ್ನ ನೀ ಸೈಡಿಗೆ ಹೊಂಟಿಪ್ಪ ಅಂದ್ರೆ ಇಂಡಿಕೇಟರ್ ಹಾಕ್ಬೇಕು. ಮುಂದೆ ಯಾವನೋ ನೈಟ್ನ್ಯಾಗ ಡಿಂಪಲ್ ಕೊಟ್ಟಪ್ಪ ನೀವು ಡಿಂಪಲ್ ಕೊಡ್ಬೇಕು. ಪ್ರತಿಯೊಂದು ರೂಲ್ಸ್ನ ಫಾಲೋ ಮಾಡ್ಬೇಕು. ಅಂದ ಮ್ಯಾಗ ಅಷ್ಟೇ ನಿಂಗೆ ಲಾಂಗ್ ರೂಟ್ ಹೋಗಕ್ಕೆ ನೀ ಯೋಗ್ಯ. ಓಕೆನಾ? ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಇದು ಮಾಡ್ತಾ ಇರೋದು ನಾಲ್ಕನೇ ರೈಡು. ಗದಗಿಂದ ಗೋವಾಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಟೈಮು ಸುಮಾರು ಬೆಳಗಿನ ಜಾವ 5 ಗಂಟೆ ಆಗೈತಿ. ಅಂದೂರು ಬೆಂತೂರಿಗೆ ಹೋಗಿ ಅಲ್ಲಿಂದ ನಮ್ಮ ಫ್ರೆಂಡ್ ಪಿಕಪ್ ಮಾಡ್ಕೊಂಡು ಹೋಗಬೇಕು. So let's go. ಸಿಕ್ಕಾಪಟ್ಟೆ ಗಾಳಿ ಇದೆ, ವಾಯ್ಸ್ ಚೂರು ಬ್ರೇಕ್ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ.
A few moments later.
ನಮ್ಮ ಹುಡುಗ ಚಾ ಕುಡಿಯಕ್ಕೆ ನೋಡ್ರಿ ಇಲ್ಲೇ. ಸ್ಮೈಲ್ ಸ್ಮೈಲ್ ನೋಡ್ರಿ, ಸ್ಮೈಲ್ ಒಂದು. 5 ಗಂಟೆ ಸುಮಾರು ನಮ್ಮ ದೋಸ್ತಿಗೆ ಪಿಕಪ್ ಮಾಡಿಕೊಂಡು ಇವಾಗ ಇಲ್ಲೇ ಧಾರವಾಡನಾಗ ಚಹಾ ಕುಡ್ಕೊಂಡು ದಾಂಡೇಲಿ ಕಡೆ ನಮ್ಮ ಪ್ರವಾಸ ಶುರುವಾಯಿತು. ನಮ್ಮ ಹುಡುಗ ಭಾಳ ಸಂಭಾಯತದಾನ, ಯಾರು ಕೂಡ ಮಾತಾಡಂಗಿಲ್ಲ ಜಾಸ್ತಿ. ವಿಡಿಯೋದಾಗ ಬರಾಕೂ ಭಾಳ ಒಂದು ಥರ ನಾಚಿಕೆ ಪಟ್ಕೊಳಕತ್ತಾನ. ಯಾಕೆ ಅಷ್ಟೊಂದು ನಾಚಿಕೆಪ್ಪ, ಯಾಕೆ ಹೆದರ್ತಿ ಅಂತ ಧೈರ್ಯ ಕೊಟ್ಟೀನಿ. So let's go. ಜಿಟಿ ಜಿಟಿ ಮಳೆ ಅಂತೂ ಕಂಟಿನ್ಯೂ ಐತಿ, ಆದ್ರೆ ನೇಚರ್ ಮಾತ್ರ ಭಾರಿ ಮಸ್ತ್ ಐತಿ. ಫುಲ್ಲು ಗ್ರೀನರಿ ಎಲ್ಲ ಕಡೆ, ಮಸ್ತ್ ಗಾಳಿ, ಮಸ್ತ್ ತಂಪೈತಿ. ನಾವು ಸೀದಾ ರಾಮನಗರಕ್ಕೆ ಹೊಂಟೀವಿ. ರಾಮನಗರ ರೋಡ್ನ್ಯಾಗ ಯಾವ ಪ್ಲೇಸ್ ಬರ್ತಾವೆ ನೋಡು, ಅವು ನೋಡಿಕೊಂಡು ಹೋಗ್ತೀವಿ.
A few moments later.
ಹಳಿಯಾಳದಿಂದ ಈಗ ಸೀದಾ ನಾವು ರಾಮನಗರಕ್ಕೆ ಹೊಂಟೀವಿ. ಇಲ್ಲಿ ದಾರಿ ಒಳಗೆ ನಮಗೆ ಒಂದು ಡ್ಯಾಮ್ ಕಾಣ್ತು, ಸೂಪಾ ಡ್ಯಾಮ್ ಅಂತ. ಸೀನ್ ಮಸ್ತ್ ಇದೆ ನೋಡೋಕಿಲ್ಲಿ. ಇಲ್ಲಿ ನೋಡಿ, ಒಂದು ಗಿಡ ಬೀಳತ್ತೆ ನೋಡ್ರಿ ಇಲ್ಲಿ. ಹುಷಾರಾಗಿ ಹೋಗ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಗಿಡ ಹೆಂಗೆ ಬಿಟ್ಟೈತಿ ದಾರ್ಯಾಗ. ಯಾವನಾರ ಹೊಂಟಪ್ಪ ಅಂತ ತಲೆ ಮ್ಯಾಗ ದಬ್ಬ ಬಂದ್ಬಿಟ್ಟು ಮುಗ್ದು ಹೋತು. ಚಿಟಲ್ ಪಟಲ್. ಏನು ಸೀನ್ ಅದ. ಅದ್ರ ಹೆಸರ ಸೂಪಾ ವ್ಯೂ ಪಾಯಿಂಟ್.
A few moments later.
ಹೇಲಾಕ ಹೇಲಾಕ ಹೇಲಾಕವ ನೀರಿಲ್ಲ ಏನಿಲ್ಲ, ಅಲ್ಲೇ ಯಾರು ಎಲ್ಲಿ ತಗೊಂಡು ತೋರ್ಸ್ಕೊಂಬ ಆಟ ಈಗ ಅವ್ನ ಕೆಲಸ. ಓಡ ಓಡ. ದಾರ್ಯಾಗ ಹಿಂಗ ಗಿಡ ಬಿದ್ದು ಬೀಳ್ತಿರ್ತಾವು, ನೋಡಿ ಹೋಗ್ಬೇಕು ಅಷ್ಟ. ನೆಕ್ಸ್ಟ್ ರಾಮನಗರಕ್ಕೆ ಹೋಗಿ ಅಲ್ಲಿ ನಾಷ್ಟ ಮಾಡಿಕೊಂಡು ಸೀದಾ ನಮ್ಮ ಪ್ರಯಾಣ ಗೋವಾ ಕಡೆಗೆ. ರೋಡ್ ಭಾರಿ ಹೊಲಸೈತಿ, ಮೊಣಕಾಲು ಮಟ್ಟ ನೀರಿದ್ವು. ಗಾಡಿ ಒಳಗೆ ಇಂಜಿನ್ ಒಳಗೆ ನೀರು ಹೋಗಿ ಗಾಡಿ ಹೊಳ ಮೊಳ ಬಂದಾಗತೈತಿ. ದಬ್ಕೊಂಬಂದಿನಿ ಈಗ. ಅಪ್ಪ, ಗೋವಾ ರೂಟ್ ಭಾರಿ ಹೊಲಸೈತಪ್ಪ. ಬರೋಬ್ಬರಿ ಒಂದು ತಾಸು ತೊಗೊಂಡಿವಿ 3 ಕಿಲೋಮೀಟರ್ ಬರಕ್ಕೆ. ಹೆವಿ ಮಳೆ ಗುರು, ಹೆವಿ ಹೆವಿ ಮಳೆ. ಸಂಜೆಗೆ 4 ಗಂಟೆಗೆ ಬಂದು ಕಲ್ಲಂಗೇಟ್ ಬೀಚ್ ಮತ್ತು ಬಾಗಾ ಬೀಚ್ನ ವಿಸಿಟ್ ಮಾಡಿದ್ವಿ. ಜಗ್ಗ ಮಳೆ ಇತ್ತು, ಸೊ ಅದಕ್ಕೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ರೆ ಎಂಜಾಯ್ಮೆಂಟ್ ಮಾತ್ರ ಸಿಕ್ಕಾಪಟ್ಟೆ ಮಾಡಿದ್ವಿ. ಇದೇ ನೋಡಿ ನಮ್ಮ ಬಜೆಟ್ ರೂಮು, 12 ರೂಪಾಯಿ ಸಿಕ್ತು ನಮ್ಮ ಗೋವಾದೊಳಗೆ.
One eternity later.
ಬರ್ರಿಪ್ಪ, ಮಳೆಗಾಲದಾಗ ಬಿಟ್ಟು ಮಸ್ತ್ ಎಂಜಾಯ್ಮೆಂಟ್ ಮಾಡ್ಬೋದು.
ಕ್ಲೈಮೇಟ್ ಅಂದ್ರೆ ಸೂಪರ್. ಆರ ಮಳೆಗಾಲದಾಗ ಬರ್ಬೇಡ್ರಿ, ಬ್ಯಾಸಿಗ್ಯಾಗ ಬರ್ರಿ.
ಗೋವಾಕ್ಕೆ ಬರುವಾಗ ರೂಟ್ ಒಟ್ಟ ಸರಿ ಇದ್ದಿದ್ದಿಲ್ಲ, ಭಾಳ ಹೊಲಸಿತ್ತು ರೋಡ್. ಅದಕ್ಕೆ ನಾವು ಬೆಳಗ್ಗೆ ಎದ್ದು ಮ್ಯಾಪ್ ಹಾಕೊಂಡು ನಡಿದ್ವಿ. ಈ ಕಡೆ ಚೋರ್ಲಾ ಘಾಟಿಂದ ರೂಟ್ ಚಲೋ ಇತ್ತು. ಆಮೇಲೆ ಇಲ್ಲೆಲ್ಲ ಸೀನ್ ಎಲ್ಲ ಚಲೋ ಇತ್ತು. ಫುಲ್ ಮಳೆ ಇತ್ತಲ್ಲ, ಅದು ಹಾಗಾಗಿ ನಾವು ಈ ರೂಟಿಗೆ ಬಂದ್ವಿ. ಇಲ್ಲಿ ಬಂದ್ಮ್ಯಾಗ ದಾರ್ಯಾಗ ನಮಗೆ ಹೆಚ್ಚು ಕಮ್ಮಿ 50ರಿಂದ 60 ಫಾಲ್ಸ್ ಸಿಕ್ಕವು. ಅಂದ್ರೆ ಅಲ್ಲೇ ಗುಡ್ನಾಗಿಂದ ಬೀಳೋ ನೀರು ಫಾಲ್ಸ್ ಇದ್ದಂಗೆ ಅದಾವು. ಭಾರಿ ಮಂಜು ಬಾ ಬಾ ಬಾ. ಈ ರೋಡ್ನ್ಯಾಗ ಬರಕ್ಕೆ ಅದು ಏನೋ ಒಂದು ಖುಷಿ, ಏನೋ ಒಂದು ಸಂತೋಷ. ಇದು ಎಲ್ಲೂ ಸಿಗಂಗಿಲ್ಲ ಬಿಡಿದು. ಎಲ್ಲ ಅಡ್ಡಾಡಿದ್ರು ಸಿಗಂಗಿಲ್ಲ ಈ ಖುಷಿ, ಈ ನೆಮ್ಮದಿ. ಇಲ್ಲಿ ಊರಾಗಿದ್ದ ಫ್ಯಾಮಿಲಿ ಜಂಜಾಟ ಗಿಂಜಾಟ, ಟೆನ್ಷನ್ ಗಿನ್ಷನ್, ಇಲ್ಲಿ ಪ್ಲೇಸ್ನಾಗ ಬಂದು ಬಂದ್ರೆ ಎಲ್ಲ ಮರ್ತು ಬಿಡ್ತೀವಿ. ಸಿಕ್ಕಲ್ಲಿ ಜಲಪಾತ, ಎಲ್ಲಿ ನೋಡ್ತೀವಲ್ಲಿ ಜಲಪಾತ, ದಾರಿ ತುಂಬ ಜಲಪಾತ.
ಬೆಳಗ್ಗೆ ನಮ್ಮ ಹುಡುಗರು ಕಾಲ್ ಮಾಡಿದ್ರು, ಹೆಂಗೆ ಬರಾಕತ್ತೀರಂತ. ನಾವು ಚೋರ್ಲಾ ಘಾಟಿಂದ ಬರಾತ್ತೀವಿ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವರು ಚೋರ್ಲಾ ಘಾಟ್ನ್ಯಾಗ ಒಂದು ವ್ಯೂ ಪಾಯಿಂಟ್ ಐತಿ, ಅದನ್ನು ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ, ಭಾರಿ ಮಸ್ತ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವೀಗ ಸೀದಾ ಆ ಚೋರ್ಲಾ ಘಾಟ್ ವ್ಯೂ ಪಾಯಿಂಟಿಗೆ ಹೊಂಟೀವಿ ಈಗ. ಇದೆ ನೋಡಿ ಚೋರ್ಲಾ ವ್ಯೂ ಪಾಯಿಂಟು. ಬಾ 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 ಬಾ. ಅಂತೂ ಇಂತೂ ನಮ್ಮ ಡೇಂಜರಸ್ ಚೋರ್ಲಾ ಘಾಟ್ನ ದಾಟ್ಕೊಂಡು ಬೆಳಗಾವಿ ರೋಡಿಗೆ ಬಂದ್ವಿ. ಇನ್ನೇನು ಬೆಳಗಾವಿ ಇಲ್ಲಿಂದ 30 ಕಿಲೋಮೀಟ್ರ್ ಐತಿ. ಬೆಳಗಾವಿಗೆ ಹೋಗಿ ಅಲ್ಲಿ ನಾಷ್ಟ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಬೈಕಿಗೆ ಆಯಿಲ್ ಸ್ಪ್ರೇ ಎಲ್ಲ ಮಾಡಿ, ಬ್ರೇಕ್ ಆಯಿಲ್ ಹಾಕಿ ಮುಂದೆ ನಮ್ಮ ಊರ ಕಡೆ ಹೋಗ್ಬೇಕು.
One eternity later.
Belagavi ಒಳಗೆ ನಾಷ್ಟ ಮಾಡ್ಬೇಕು ಅಂದ್ಕೊಂಡ್ವಿ, ಟೈಮ್ ಭಾಳ ಆಗೇ ಬಿಡ್ತು. ಸೊ ಹಂಗಾಗಿ ಊಟ ಮಾಡ್ಕೊಂಡು ಊರು ಬಿಟ್ವಿ. ಇನ್ನೇನು ಕಂಟಿನ್ಯೂ ಮಳೆ ಬರಾಕತ್ತ, ಟೈಮು ಭಾಳ ಆತು. ಸೊ ಇನ್ನೇನು ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ನಾನು ಹಾಕೋ ಹಿಂಗೆ ವಿಡಿಯೋನ ಎಲ್ಲರೂ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.